I, V. Somanna, do swear in the name of God.
Prime minister साहब, हमारा नेता, जब भी मिलको मुझे भी मंत्री को अवकाश देखो है, वो अवकाश मैं चैलेंज में लेको काम कर रहे हैं।
V Somanna ಅವರು ಬೆಂಗಳೂರಿನ ಬಿನ್ನಿಪೇಟೆಯಲ್ಲಿ ಕಾರ್ಪೊರೇಟರ್ ಆಗಿ ರಾಜಕೀಯ ಹಾದಿಯನ್ನ ಶುರು ಮಾಡಿದವರು. ಈಗ ಕೇಂದ್ರ ಸಚಿವರಾಗೋ ತನಕ ಅವರು ಸಾಗಿ ಬಂದ ರಾಜಕೀಯ ಹಾದಿ ನಿಜಕ್ಕೂ ರೋಚಕ. V Somanna ಅವರು ಜನಸಮೂಹದ ನಡುವಿನಿಂದ ನಾಯಕರಾಗಿ ಬೆಳೆದು ಬಂದವರು. ನಲವತ್ತು ವರ್ಷಗಳ ನಂತರವೂ ಅವರ ಪ್ರಭಾವ ಹಾಗೆ ವರ್ಚಸ್ಸು ರಾಜ್ಯ ರಾಜಕಾರಣದಲ್ಲಿ ಪ್ರಖರವಾಗಿ ಉಳ್ಕೊಂಡಿದೆ. ನಾಡಿನ ಅತಿ ಸಣ್ಣ ಕುಗ್ರಾಮವೊಂದರಿಂದ ಒಂದು ಜೊತೆ ಬಟ್ಟೆ, ಪುಟ್ಟ ಬ್ಯಾಗ್ ಹಿಡಿದುಕೊಂಡು ಹೊಟ್ಟೆ ಪಾಡಿಗಾಗಿ ಬೆಂಗಳೂರೆಂಬ ಮಹಾನಗರಕ್ಕೆ ಕಾಲಿಟ್ಟ ಸೋಮಣ್ಣ ಮುಂದಿನ ಕೆಲವೇ ವರ್ಷಗಳಲ್ಲಿ ಬೆಂಗಳೂರಿನ ಪ್ರಮುಖ ನಾಯಕರಾಗಿ ಬೆಳೆದರು. ರಾಮನಗರ ಜಿಲ್ಲೆಯ ಮರಳವಾಡಿ ಅನ್ನೋ ಸಣ್ಣ ಊರಿನ ತೇರಬೀದಿಯಿಂದ ಬೆಂಗಳೂರೆಂಬ ರಾಜಬೀದಿಯಲ್ಲಿ ಅಂಬೆಗಾಲಿಟ್ಟು ಜನತಾ ಬಜಾರ್ನಿಂದ ಜನತಾ ಪಕ್ಷಕ್ಕೆ ಪ್ರವೇಶ ಪಡೆದು ಕಾರ್ಪೊರೇಟರ್ ಆಗಿ ಲೋಕಲ್ ಲೀಡರ್ ಅಂತ ಗುರುತಿಸಿಕೊಂಡು ಶಾಸಕರಾಗಿ ವಿಧಾನಸಭೆಗೆ ಪ್ರವೇಶ ಪಡೆದು ಸಚಿವರಾಗಿ ಇಡೀ ರಾಜ್ಯ ಗುರುತಿಸುವಂತಹ ಕೆಲಸ ಮಾಡೋ ಮೂಲಕ ನಾಡಿನ ಮುಂಚೂಣಿ ರಾಜಕೀಯ ಧುರೀಣರಾಗಿ ಬೆಳೆದವರು. ತಮ್ಮ ರಾಜಕೀಯ ಜೀವನದಲ್ಲಿ ಅನೇಕ ಏಳು ಬೀಳನ್ನ ಕಂಡವರು V Somanna. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಂತ ಎರಡು ಕ್ಷೇತ್ರಗಳಲ್ಲೂ ಸೋಮಣ್ಣ ಅವರಿಗೆ ಸೋಲಾಯಿತು. ವರುಣಾ ಕ್ಷೇತ್ರದಲ್ಲೂ ಸೋಲು, ಹಾಗೆ ಚಾಮರಾಜನಗರದಲ್ಲೂ ಕೂಡ ಸೋಲು. ಇದರಿಂದ ಕಂಗೆಟ್ಟ ಸೋಮಣ್ಣ ಅವರಿಗೆ ರಾಜಕೀಯ ಭವಿಷ್ಯವೇ ಇಲ್ವಾ, ಇನ್ಮೇಲೆ ಮುಗಿದೇ ಹೋಯ್ತಾ ರಾಜಕಾರಣ ಅನ್ನೋ ಮಟ್ಟಕ್ಕೆ ಮಾತುಕತೆ ಶುರುವಾಗಿತ್ತು. ಆದರೆ ಹಠ ಹಿಡಿದು ತುಮಕೂರು ಟಿಕೆಟ್ ಅನ್ನ ಕೇಳಿದ್ರು. ಹೈಕಮಾಂಡ್ ಕೂಡ ಇದಕ್ಕೆ ಒಪ್ಪಿ ಅವರಿಗೆ ತುಮಕೂರಿನಿಂದ ಟಿಕೆಟ್ ಕೊಡ್ತು. ಇಲ್ಲೂ ಕೂಡ ಸೋಮಣ್ಣ ಅವರಿಗೆ ಸೋಲಾಗುತ್ತೆ ಅಂತ ಅನೇಕ ಸಮೀಕ್ಷೆಗಳು ಹೇಳಿದ್ವು. ಆದರೆ ಅದೆಲ್ಲವೂ ಈಗ ಸುಳ್ಳಾಗಿದೆ. ಕಳೆದ ವಿಧಾನಸಭಾ ಎಲೆಕ್ಷನ್ನಲ್ಲಿ ಸೋತಾಗ ಪಕ್ಷದ ಅನೇಕ ನಾಯಕರ ಮೇಲೆ ಅಸಮಾಧಾನವನ್ನ ಹೊರಹಾಕಿದ್ರು V Somanna. ಯಡಿಯೂರಪ್ಪ ಅವರಿಂದಾನೇ ಸೋತೆ ಅಂತ ಆಪ್ತರ ಬಳಿ ಹೇಳ್ಕೊಂಡಿದ್ದೂ ಇದೆ. ಆದ್ರೆ ಈಗ ನಿಜಕ್ಕೂ ಯಡಿಯೂರಪ್ಪ ಅವರಿಗೆ ಈ ವಿಷಯ ಶಾಕ್. ಅದು ಸೋಮಣ್ಣ ಅವರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಕ್ಕಿರೋದು. ಸಹಜವಾಗಿ ಇದು ಯಡಿಯೂರಪ್ಪ ಅವರ ಕ್ಯಾಂಪ್ಗೆ ಬಿಗ್ ಶಾಕ್ ಎದುರಾಗ್ಬಿಟ್ಟಿದೆ. ಯಡಿಯೂರಪ್ಪ ಬಣಕ್ಕಿದು ನಿಜಕ್ಕೂ ಭ್ರಮ ನಿರಸನವೇ. ಕಾರಣ, ಮೋದಿಯವರ ಸಂಪುಟಕ್ಕೆ ತಮ್ಮ ಪುತ್ರ BY Raghavendra ಅವರನ್ನ ಸೇರಿಸೋದಕ್ಕೆ ಯಡಿಯೂರಪ್ಪ ಸತತ ಪ್ರಯತ್ನ ಮಾಡಿದ್ರು. ಕಾಂಗ್ರೆಸ್ಸಿನ ಗ್ಯಾರಂಟಿ ಅಲೆ ನಡುವೆ ಬಿಜೆಪಿ ಹದಿನೇಳು ಸ್ಥಾನ ಗೆಲ್ಲೋದಕ್ಕೆ ತಮ್ಮ ಶ್ರಮ ಕಾರಣ ಅನ್ನೋ ಮೆಸೇಜ್ ರವಾನಿಸುತ್ತಾ ನಾಲ್ಕನೇ ಬಾರಿ ಗೆದ್ದಿರೋ Raghavendra ಅವರಿಗೆ ಮಂತ್ರಿಗಿರಿ ಕೊಡುವಂತೆ ವರಿಷ್ಠರನ್ನ ಕೋರಿದ್ರು. ಆದ್ರೆ ಯಡಿಯೂರಪ್ಪ ಅದೇನೇ ಲಾಬಿ ಮಾಡಿದ್ರು ಕೂಡ ಮೋದಿ ಅಮಿತ್ ಶಾ ಜೋಡಿ ಜಪ್ಪಯ್ಯ ಅನ್ಲಿಲ್ಲ.
ಬದಲಿಗೆ ಯಡಿಯೂರಪ್ಪ ಅವರ ಕಟ್ಟಾ ವಿರೋಧಿ V Somanna ಅವರನ್ನ ಕೇಂದ್ರ ಸಂಪುಟಕ್ಕೆ ತೆಗೆದುಕೊಳ್ಳುವ ಮೂಲಕ ಶಾಕ್ ಕೊಟ್ಟಿದೆ. ಮೂಲಗಳ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ ಹದಿನೇಳು ಸೀಟ್ ಪಡೆಯೋದಕ್ಕೆ ತಮ್ಮ ಶ್ರಮ ಕಾರಣ ಅಂತ ಯಡಿಯೂರಪ್ಪ ಮತ್ತು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಎಷ್ಟೇ ಹೇಳ್ಕೊಂಡ್ರೂ ಮೋದಿ, ಅಮಿತ್ ಶಾ ಅದನ್ನ ನಂಬ್ತಾ ಇಲ್ಲ. ಮೂಲಗಳ ಪ್ರಕಾರ ಲೋಕಸಭೆ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಜೆಡಿಎಸ್ ನಾಯಕ HD Kumaraswamy ದಿಲ್ಲಿಗೆ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ಅವರ ಜೊತೆ ಮಾತನಾಡಿರೋ ಅಮಿತ್ ಶಾ, ಕುಮಾರ್ ಸೋಮಿಜಿ ನಮಗೆಲ್ಲ ಗೊತ್ತಿದೆ, ಒಂದ್ ವೇಳೆ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಳ್ಳದೆ ಹೋಗಿದ್ದಿದ್ರೆ ನಮ್ಗೆ ಹತ್ತು ಸೀಟು ಬರೋದು ಕಷ್ಟ ಇತ್ತು ಅಂತ ಹೇಳಿದ್ದಾರೆ. ಅರ್ಥಾತ್ ಕರ್ನಾಟಕದ ನೆಲದಲ್ಲಿ ಲಿಂಗಾಯತರು ಕ್ರಮೇಣ ಬಿಜೆಪಿಯಿಂದ ದೂರವಾಗ್ತಾ ಇದ್ದಾರೆ. ಈ ಸಲ ಅದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇರಬಹುದು. ಆದರೆ ಲಿಂಗಾಯತ ಮತ ಬ್ಯಾಂಕಿನ ಕೊರತೆಯನ್ನ ಒಕ್ಕಲಿಗ ಮತ ಬ್ಯಾಂಕ್ ಭರ್ತಿ ಮಾಡಿದೆ. ಲಿಂಗಾಯತ ಮತ ಬ್ಯಾಂಕ್ ಕೊಟ್ಟ ಹೊಡೆತವನ್ನ ಹಳೆ ಮೈಸೂರು ಪಾಕೆಟ್ನಲ್ಲಿ ಜೆಡಿಎಸ್ನಿಂದಾಗಿ ನಾವು ಜೀರ್ಣ ಮಾಡ್ಕೊಂಡ್ವಿ. ಆದರೆ ಈ ಹೊಡೆತವನ್ನ ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ತಡೆದುಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗಿಲ್ಲ. ಬೀದರ್, ರಾಯಚೂರು, ಕೊಪ್ಪಳ, ಬಳ್ಳಾರಿ, ದಾವಣಗೆರೆ, ಚಿಕ್ಕೋಡಿಯಂತಹ ಕ್ಷೇತ್ರಗಳಲ್ಲಿ ಇದೇ ಕಾರಣಕ್ಕೆ ನಾವು ಸೋತ್ವಿ. ಏನೇ ಇರಲಿ, ಜೆಡಿಎಸ್ ಜೊತೆಗಿನ ಮೈತ್ರಿ ನಮಗೆ ಅನುಕೂಲ ಆಯಿತು, ಇದನ್ನ ನಾವು ಮರೆಯೋದಿಲ್ಲ ಅಂತ ಮುಕ್ತವಾಗಿ ಹೇಳ್ಕೊಂಡಿದ್ದಾರಂತೆ. ಅರ್ಥಾತ್ ಕರ್ನಾಟಕದ ನೆಲೆಯಲ್ಲಿ ಇನ್ನು ಮುಂದೆ ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಅವರಿಗೆ ಟಾಪ್ ಪ್ರಿಫರೆನ್ಸ್ ಸಿಗುತ್ತೆ. ಜೊತೆಗೆ ಬಿಜೆಪಿಯಲ್ಲಿರೋ ಯಡಿಯೂರಪ್ಪ ವಿರೋಧಿ ಪಡೆಗೂ ತಾಕತ್ ಕಿ ದವಾ ಸಿಗೋದು ನಿಶ್ಚಿತ ಅಂತ ಹೇಳ್ಬೋದು. ಬೇರೆ ಕ್ಷೇತ್ರದಿಂದ ಬಂದಂತ ಸೋಮಣ್ಣ ಅವರನ್ನ ತುಮಕೂರಿನ ಜನ ಒಪ್ಕೊಂಡು ತಮ್ಮ ಕ್ಷೇತ್ರದ ಸಂಸದರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದೇ ಖುಷಿಯಲ್ಲಿದ್ದ ಸೋಮಣ್ಣ ಅವರಿಗೆ ಅದೃಷ್ಟ ಖುಲಾಯಿಸಿದೆ. ಇದ್ರ ಬಗ್ಗೆ ಖುಷಿಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನನಗೆ ನಿಜಕ್ಕೂ ಕೇಂದ್ರ ಸಚಿವ ಸ್ಥಾನ ಸಿಗೋ ನಿರೀಕ್ಷೆ ಖಂಡಿತ ಇರಲಿಲ್ಲ. ನನಗೆ ಕರೆ ಬಂದಿದ್ದೆ ಹನ್ನೊಂದು ಗಂಟೆಗೆ, ಕರೆದ್ರು, ದಿಲ್ಲಿಗೆ ಹೋದೆ, ನಿಮ್ಮನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿದ್ದೀವಿ ಅಂದ್ರು.
प्राइम मिनिस्टर साहब, हमारा नेता अमित शाह जी, नड्डा जी, ऑल अदर्स, संतोष जी, हमारा का स्टेट लीडर येडियूरप्पा जी, विजयेंद्र, अशोक, बसवराज Bommai, सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम करने का चालू करते।
कर्नाटका की अगर बात करें, कर्नाटक में जो रिस्पॉन्स, जो जो रिजल्ट आया है इस बार, उससे आप तो सेटिस्फाइड है? पिछली बार से कम सीट्स आई हैं कर्नाटका में।
वो सब भी हो गया।
जी।
अभी कैसा करना, कैसा पार्टी हम अपलिफ्ट करना, वो करने का मेरा मेरा क्या ना फोर्टी इयर्स का मैं मेरा ये है, वो उसको उसको ईद कर ये करेंगे, समर्पण करेंगे।
एक लास्ट क्वेश्चन सर, कर्नाटका से कितने लोग कैबिनेट में शामिल हो रहे हैं अगर आज की बात करें?
आज टोटली पाँच।
Nirmala Sitharaman ji, Joshi ji, Kumaraswamy ji and then Shobha, myself.
ಖುಷಿ ಆಯ್ತು, ಇನ್ನು ಮುಂದೆ ಜವಾಬ್ದಾರಿ ಜಾಸ್ತಿ ಆಯ್ತು, ಅದನ್ನ ನಿರ್ವಹಣೆ ಮಾಡ್ತೀನಿ, ಯಾವ ಖಾತೆಯ ಬಗ್ಗೆ ಕೂಡ ನನಗೆ ನಿರೀಕ್ಷೆ ಇಲ್ಲ ಅಂತ ಹೇಳಿದ್ದಾರೆ. ಕೊನೆಗೂ ಬಿಜೆಪಿಯ ಹೈಕಮಾಂಡ್ ಸೋಮಣ್ಣ ಅವರ ಕೈ ಹಿಡಿದಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಕಂಗೆಟ್ಟಿದ್ದ ಸೋಮಣ್ಣ ಅವರಿಗೆ ತುಮಕೂರು ಲೋಕಸಭಾ ಟಿಕೆಟ್ ಅನ್ನ ಕೊಡ್ತು. ಈಗ ಈ ಕ್ಷೇತ್ರದಿಂದ ಗೆದ್ದ ಸೋಮಣ್ಣ ಅವರಿಗೆ ಕೇಂದ್ರ ಸಚಿವ ಸ್ಥಾನವನ್ನು ಕೂಡ ಕೊಟ್ಟಿದೆ. ಈ ಮೂಲಕ ವಿಧಾನಸಭಾ ಚುನಾವಣೆಯಲ್ಲಿ ಹೈಕಮಾಂಡ್ ತಂತ್ರಗಾರಿಕೆಗೆ ಬಲಿಯಾಗಿದ್ದ ಸೋಮಣ್ಣ ಅವರನ್ನ ಅದೇ ಹೈಕಮಾಂಡ್ ಕೈ ಹಿಡಿದು ರಾಜಕೀಯವಾಗಿ ಮೇಲೆತ್ತಿರುವುದು ವಿಶೇಷ. ಈ ಮೂಲಕ ಅವರಿಗೆ ನ್ಯಾಯ ಒದಗಿಸಿಕೊಟ್ಟಿದೆ.
Prime Minister साहब, हमारा नेता Amit Shah ji, Nadda ji, all others, Santosh ji, हमारा का स्टेट लीडर Yediyurappa ji, Vijayendra, Ashoka, Basavaraj Bommai, सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम करने का चालू करते।
कर्नाटका की अगर बात करें, कर्नाटक में जो रिस्पॉन्स, जो, जो रिजल्ट आया है इस बार, उससे आप तो सेटिस्फाइड है? पिछली बार से कम सीट्स आई हैं कर्नाटका में।
वो सब भी हो गया, अभी कैसा करना, कैसा पार्टी हम अपलिफ्ट करना, वो करने का मेरा मेरा क्या ना फोर्टी इयर्स का मैं मेरा ये है, वो उसको उसको ईद कर ये करेंगे, समर्पण करेंगे।
जी। एक लास्ट क्वेश्चन सर, कर्नाटका से कितने लोग कैबिनेट में शामिल हो रहे हैं अगर आज की बात करें?
आज टोटली पांच, Nirmala Sitharaman ji, Joshi ji, Kumaraswamy ji and then Shobha, myself.
I, V. Somanna, do swear in the name of God.
Prime Minister साहब, हमारा नेता सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम कर रहे हैं।